ಭಾರತದಲ್ಲಿ ಪುರುಷ ಅಥವಾ ಮಹಿಳಾ ಪೈಲಟ್‌ಗಳಿಗೆ ಎಷ್ಟು ಸಂಬಳ ಸಿಗುತ್ತೆ? ಭಾರತದಲ್ಲಿ ಪೈಲಟ್ ಕೆಲಸವು ಪ್ರತಿಷ್ಠಿತ ವೃತ್ತಿ ಮಾತ್ರವಲ್ಲ, ಆರಂಭದಿಂದಲೂ ಕೂಡ ಉತ್ತಮ ಸಂಬಳ ನೀಡುವ ಕೆಲವು ವೃತ್ತಿ ಆಯ್ಕೆಗಳಲ್ಲಿ ಒಂದಾಗಿದೆ. ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಇಬ್ಬರ ಗಳಿಕೆಯು ಸಮಾನವಾಗಿರುತ್ತೆ. ಯಾಕಂದ್ರೆ ವಾಯುಯಾನ ವಲಯದಲ್ಲಿ ವೇತನವು ಸಂಪೂರ್ಣವಾಗಿ ಶ್ರೇಣಿ ಮತ್ತು ಹಾರಾಟದ ಸಮಯವನ್ನ ಆಧರಿಸಿದೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಮರ್ಷಿಯಲ್ ಪೈಲಟ್, ಖಾಸಗಿ ಪೈಲಟ್ ಮತ್ತು ಏರ್ಲೈನ್ ಟ್ರಾನ್ಸ್ಪೋರ್ಟ್ ಪೈಲಟ್ ಮಾಸಿಕ ಆದಾಯ ಎಷ್ಟು ಎನ್ನುವುದನ್ನು ತಿಳಿದುಕೊಳ್ಳೋಣ. Commercial pilot commercial pilot licence ಹೊಂದಿರುವ ಮತ್ತು ಇಂಡಿಗೋ, ಏರ್ ಇಂಡಿಯಾ, ವಿಸ್ತಾರ, ಸ್ಪೈಸ್ಜೆಟ್ನಲ್ಲಿ ದೊಡ್ಡ ವಿಮಾನಯಾನ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಪೈಲಟ್ಗಳ ಸಂಬಳವು ತಿಂಗಳಿಗೆ ಒಂದೂವರೆ ಲಕ್ಷದಿಂದ ಆರು ಲಕ್ಷದವರೆಗೆ ಇರುತ್ತೆ. ಹೊಸ ಪೈಲಟ್ಗಳ ಆದಾಯವು ತಿಂಗಳಿಗೆ ಒಂದೂವರೆ ಲಕ್ಷದಿಂದ ಎರಡೂವರೆ ಲಕ್ಷದವರೆಗೆ ಇರುತ್ತೆ. ಇನ್ನು ಅನುಭವಿ ಕ್ಯಾಪ್ಟನ್ ಅಥವಾ ಕಮಾಂಡರ್ಗೆ ಪ್ರತಿ ತಿಂಗಳು ಆರು ಲಕ್ಷ ಸಿಗುತ್ತೆ. ಇದರಲ್ಲಿ ಹಾರಾಟ ಭತ್ಯೆ, ರಾತ್ರಿ ಕರ್ತವ್ಯ ಮತ್ತು ತಂಗುವಿಕೆಯ ವೇತನ ಕೂಡ ಸೇರಿದೆ. ಇನ್ನು ಖಾಸಗಿ ಪೈಲಟ್ಗಳ ಸಂಬಳ ಎಷ್ಟು? ಖಾಸಗಿ ಪೈಲಟ್ಗಳು ಸಾಮಾನ್ಯವಾಗಿ ಕಾರ್ಪೊರೇಟ್ ಜೆಟ್ಗಳು ಅಥವಾ ಚಾರ್ಟರ್ಡ್ ವಿಮಾನಗಳನ್ನು ಹಾರಿಸ್ತಾರೆ. ಅವರ ಸಂಬಳವು ತಿಂಗಳಿಗೆ ಒಂದು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಇರುತ್ತೆ. ಈ ಪೈಲಟ್ಗಳು ಸಾರ್ವಜನಿಕ ಸಾರಿಗೆಯನ್ನ ಹಾರಿಸಲು ಪರವಾನಗಿ ಪಡೆಯುವುದಿಲ್ಲ, ಆದರೆ ಅವರ ಗಳಿಕೆಯು ಉತ್ತಮವಾಗಿರುತ್ತೆ. ಇನ್ನು ಏರ್ಲೈನ್ ಟ್ರಾನ್ಸ್ಪೋರ್ಟ್ ಪೈಲಟ್ ಗಳಿಕೆ ಹೆಚ್ಚು. ಎಟಿಪಿಎಲ್ ಹೊಂದಿರುವ ಪೈಲಟ್ಗಳು ಹೆಚ್ಚಾಗಿ ಅಂತಾರಾಷ್ಟ್ರೀಯ ವಿಮಾನಗಳನ್ನು ಹಾರಿಸ್ತಾರೆ. ಹಾಗೆಯೇ ಬೋಯಿಂಗ್ ತ್ರಿಬಲ್ ಸೆವೆನ್ ಅಥವಾ ಏರ್ಬಸ್ ತ್ರೀ ಫೈವ್ ಜೀರೋನಂತಹ ದೊಡ್ಡ ವಿಮಾನಯಾನ ಸಂಸ್ಥೆಗಳ ವೈಡ್ ಬಾಡಿ ವಿಮಾನಗಳನ್ನು ನಿರ್ವಹಿಸ್ತಾರೆ. ಅವರ ಮಾಸಿಕ ಆದಾಯ ಐದು ಲಕ್ಷದಿಂದ ಪ್ರಾರಂಭವಾಗಿ ಎಂಟು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಾಗಿ ಇರುತ್ತೆ. ಇನ್ನು ಮಹಿಳಾ ಪೈಲಟ್ಗಳ ಸಂಬಳದಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇರುವುದಿಲ್ಲ. ಪೈಲಟ್ಗಳ ಸಂಬಳ ಯಾವ ಅಂಶಗಳನ್ನ ಅವಲಂಬಿಸುತ್ತೆ ಅಂತ ನೋಡೋಕ್ ಹೋದ್ರೆ, ಯಾವ ವಿಮಾನವನ್ನ ಹಾರಿಸ್ತಾರೆ ಅನ್ನೋದ್ರ ಮೇಲೆ ಅವರ ಸಂಬಳ ನಿರ್ಧರಿತವಾಗುತ್ತೆ. ಒಟ್ಟು ಹಾರಾಟದ ಸಮಯ ಮತ್ತು ಅನುಭವ, ದೇಶೀಯ ಮಾರ್ಗವೇ ಅಥವಾ ಅಂತಾರಾಷ್ಟ್ರೀಯ ರಾತ್ರಿ ಹಾರಾಟ, ತಂಗುವಿಕೆ ವೇತನ, ಹಾರಾಟದ ಸಮಯ, ಬೋನಸ್ನಂತಹ ಭತ್ಯೆಗಳು ಇವರಿಗೆ ಸಿಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.